ಎಲ್ಲರಿಗೂ ನಮಸ್ಕಾರ. Nimma saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿ ಇನ್ಸ್ಟಂಟ್ ಆಗಿರೋ ದೋಸೆನ ಮಾಡಿ ತೋರ್ಸತ್ತೀನಿ. ದೋಸೆ ಯಾವುದಪ್ಪ ಅಂದ್ರೆ, ನಾವು ನಾರ್ಮಲಾಗಿ ರವಾ ದೋಸೆ ಮಾಡ್ತೀವಿ, ಅವಲಕ್ಕಿ ದೋಸೆ ಮಾಡ್ತೀವಿ, ಸೆಟ್ ದೋಸೆ ಮಾಡ್ತೀವಿ, ಮಸಾಲೆ ದೋಸೆ ಮಾಡ್ತೀವಿ, ಅಕ್ಕಿ ಸಿಂಪಲ್ ದೋಸೆನೂ ಮಾಡ್ತೀವಿ, ಎಲ್ಲ ರೀತಿ ದೋಸೆ ಮಾಡ್ತೀವಲ್ಲ. ಬಟ್ ಇವತ್ತು ನಾನು ಮಾಡಿ ತೋರಿಸ್ತಿರುವಂಥ ದೋಸೆ ಯಾವುದಪ್ಪ ಅಂದ್ರೆ ಮಂಡಕ್ಕಿ ದೋಸೆ, ಅಂದ್ರೆ ಚುರುಮುರಿ ದೋಸೆ. ಯಾವ ರೀತಿ ಮಾಡಬೇಕು ಅನ್ನೋದ ನಾನು ನಿಮ್ಗೆ ಶೇರ್ ಮಾಡತ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನೀವು ಒಮ್ಮೆ ಟ್ರೈ ಮಾಡಿರಿ, ಯಾವ ರೀತಿ ಬಂದಿತ್ತು ಅನ್ನೋದ ಕಾಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನಮ್ಮ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಾವು ಯಾವುದೋ ಒಂದು ರೆಸಿಪಿ ಮಾಡಿದ್ರು ಅದ್ರ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ, ನೀವನ್ನ ಮೊದಲು ವಿಡಿಯೋನ ನೋಡಬಹುದು. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ಮೊದಲಿಗೆ ಒಂದು ಬೌಲ್ ಒಳಗೆ ಮಿಕ್ಸಿಂಗ್ ಬೌಲ್ ತೊಗೋರಿ. ಅದಕ್ಕೆ ನೋಡ್ರಿ, ನಾನು ಮಂಡಕ್ಕಿನ ಹಾಕೊಳತ್ತೀನಿ, ಅಂದ್ರೆ ಚುರುಮುರಿ, ನಮ್ಮ ಕಡೆ ಚುರುಮುರಿ ಅಂತ ಅಂತೀವಿ, ಅದನ್ನು ಹಾಕೋಬೇಕ್ರಿ. ನೋಡ್ರಿ, ಕಪ್ ಮೆಜರ್ಮೆಂಟ್ ಇರಲಿ, ನಾನು ಒಂದು 2 ಕಪ್ ಆಗಷ್ಟು ಈ ಚುರುಮುರಿನ ಹಾಕೊಳಕತ್ತೀನಿ. ನೋಡ್ತಿರ್ಬೋದು, ಗಟ್ಟಿ ಚುರುಮುರಿ ತೊಗೊಂಡೀನಿ. ನೀವು ತಿಳು ಚುರುಮುರಿ ಬರ್ತಾವಲ್ಲ, ಯಾವ ಚುರುಮುರಿ ತೊಗೊಂಡ್ರು ನಡಿತೈತಿ, ಇವ ತೊಗೋಬೇಕತ್ತೇನೂ ಇಲ್ಲ. ಒಂದು ಮಿಕ್ಸಿ ಜಾರನ್ನು ತೊಗೋಬೇಕು. ಇದಕ್ಕೆ ಫಸ್ಟಿಗೆ ಈ ಚುರುಮುರಿನ ನುಣ್ಣಂಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ನೀರು ಗೀರೆಲ್ಲ ಏನು ಮಿಕ್ಸ್ ಮಾಡುವಂಗಿಲ್ಲ, ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟು ನುಣ್ಣಂಗೆ ಇದನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡ್ತಿರ್ಬೋದು ಇಲ್ಲಿ ಈ ರೀತಿ ಇಷ್ಟು ನುಣ್ಣಾದ್ರೆ ಸಾಕು. ಅಂದ್ರೆ ಈ ಚಿರೋಟಿ ರವೆ ಬರ್ತೈತಲ್ಲ, ಆ ಥರ ಆಗ್ತೈತಿ ಇದು, ಅಷ್ಟು ನುಣ್ಣಂಗಿ ಪೇಸ್ಟ್ ಆಗ್ತೈತಿ. ಒಂಥರ ನೋಡ್ತಿರ್ಬೋದು ರವೆ ರವೆ ಆಗಿರ್ತೈತಿ. ಇಷ್ಟಾದ್ರೆ ಸಾಕು. ನೋಡ್ರಿ, ಇವಾಗ ಯಾವ ಕಪ್ಲೆ ನಾವು ಚುರುಮುರಿನ ತೊಗೊಂಡಿರ್ತೀವಲ್ಲ, ಅದ ಕಪ್ಲೆ ನಾನು 1 ಕಪ್ ಆಗಷ್ಟು ರವಾನ ತೊಗೊಂಡೀನಿ. ನೋಡ್ರಿ, 2 ಕಪ್ ಚುರುಮುರಿಗೆ 1 ಕಪ್ ರವೆ ಆದ್ರೆ ಕರೆಕ್ಟ್ ಆಗ್ತೈತಿ. ಈ ರವಾನು ಈ ಮಿಕ್ಸಿ ಜಾರಿಗೆ ಹಾಕೋಬಿಡ್ಬೇಕ್ರಿ. ಇದಕ್ಕೆ ಹಾಕೊಂಡ್ಬಿಟ್ಟ ನೋಡ್ರಿ, 1 ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆನ, ಅಂದ್ರೆ ಅರ್ಧ ಕಪ್ ಆಗುವಷ್ಟು ನಾನು ಮೊಸರನ್ನು ಆ್ಯಡ್ ಮಾಡತ್ತೀನಿ. ನೀವು ಇನ್ನೂ ಜಾಸ್ತಿ ಬೇಕಂದ್ರೂ ಆ್ಯಡ್ ಮಾಡ್ಕೋಬಹುದು. ಈ ಮೊಸರನ್ನು ಹಾಕೊಂಡ್ಬಿಟ್ಟ ಇದನ್ನ ಇನ್ನೊಂದು ಸಾರಿ ನುಣ್ಣಂಗಿ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡ್ತಿರ್ಬೋದು ಇವಾಗ ಇಷ್ಟು ಪೇಸ್ಟ್ ಆಗೈತಲ್ಲ, ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತೈತಿ. ಇವಾಗನ ಇದಕ್ಕೆ ನೀರನ್ನು ಹಾಕೋಬೇಕು. ನಾರ್ಮಲಾಗಿ ನೀರು ಅಂದ್ರೆ ಈ ದೋಸೆ ನಾರ್ಮಲ್ ನಾವು ದೋಸೆ ಹಿಟ್ಟನ್ನು ಯಾವ ರೀತಿ ರೆಡಿ ಮಾಡ್ಕೋತೀವಲ್ಲ, ಅದೇ ರೀತಿ ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನುಣ್ಣಂಗಿ ಪೇಸ್ಟ್ ಮಾಡ್ಕೋರಿ. ನೋಡ್ರಿ, ಇವಾಗ ಫೈನಲಾಗಿ ಈ ರೀತಿ ಆಗೈತಲ್ಲ, ಇಷ್ಟಾದರೆ ಕರೆಕ್ಟ್ ಆಗೈತಿ ಅಂತ ಅರ್ಥ. ಒಂದು ಮಿಕ್ಸಿಂಗ್ ಬೌಲ್ಗೊಳಗೆ ನಾವು ಏನೋ ಹಿಟ್ಟ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಹಿಟ್ಟನ್ನು ಅದಕ್ಕೆ ಆ್ಯಡ್ ಮಾಡ್ಕೋಬೇಕ್ರಿ. ನೋಡ್ತಿರ್ಬೋದು ಇಲ್ಲಿ ಇಷ್ಟಾದರೆ ಸಾಕು. 1 ಕಪ್ ರವೆ, 2 ಕಪ್ ಅವು ಚುರುಮುರಿಯಿಂದ ಇಷ್ಟು ಹಿಟ್ಟು ಬಂದೈತೆ ನೋಡ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಚಿಟಿಕೆ ಅಡುಗೆ ಸೋಡಾ ಅಂದ್ರೆ ಸೋಡಾನ ಹಾಕೋಬೇಕು. ಸೋಡಾ ಯಾಕೆ ಹಾಕೋಬೇಕಪ್ಪ ಅಂದ್ರೆ ನಾವು ಇನ್ಸ್ಟಂಟಾಗಿ ಮಾಡೋರು ಇರ್ತೀವಲ್ಲ, ಆ ಕಾರಣಕ್ಕಾಗಿ ಒಂದು ಸ್ವಲ್ಪ ಹಾಕೋರಿ.
ಇದಕ್ಕನ್ನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಸೋಡಾ ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ಒಂದು 2 ಗಂಟೆ ತನಕ ಇದನ್ನು ನೆನಿಲಕ್ಕ ಬಿಟ್ಬಿಡ್ರಿ ಹಿಟ್ಟನ್ನು. ನೋಡ್ರಿ, ಇವಾಗ ಇದಕ್ಕನ 1 ಸ್ಪೂನ್ ಆಗಷ್ಟು ಸಕ್ರಿನ ಹಾಕೊಳಕತ್ತೀನಿ ನಾನು. ಸಕ್ರೆ ಯಾವ ಕಾರಣಕ್ಕೆ ಹಾಕೋಬೇಕಪ್ಪ ಅಂದ್ರೆ ಒಂದು ಒಳ್ಳೆ ಕಲರ್ ಬರ್ತೈತಿ. ಮಸಾಲೆ ದೋಸೆ ಎಲ್ಲ ಯಾವ ಕಲರ್ ಇರ್ತೈತಲ್ಲ ಅದ ಕಲರ್ ಬರಬೇಕು ಅಂದ್ರೆ ನಾವು ಸ್ವಲ್ಪ ಸಕ್ರಿನ ಆ್ಯಡ್ ಮಾಡ್ಕೋಬೇಕು. ಸಕ್ರೆ ಸ್ವಲ್ಪ ನೋಡಿ ಹಾಕೋರಿ, ಜಾಸ್ತಿ ಹಾಕಕ್ಕೆ ಹೋಗಬೇಡ್ರಿ. ಆಲ್ರೆಡಿ ಇದು ಸ್ವೀಟ್ ಸ್ವೀಟ್ ಇರ್ತೈತಿ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡು ಒಂದು 10 ಮಿನಿಟ ನೆನಿಲಕ್ಕ ಬಿಟ್ಟಿದ್ನಿ. ನೋಡ್ರಿ, ಇವಾಗ ಕರೆಕ್ಟಾಗಿ ನೆಂದೈತಿ. ನಿಮಗೆ ಟೈಮ್ ಇತ್ತು ಅಂದ್ರೆ ಒಂದು 2 ಗಂಟೆ ತನಕ ನೆನಿಲಕ್ಕ ಬಿಡ್ರಿ, ಸೋಡಾನ ಸ್ಕಿಪ್ ಮಾಡಿರಿ. ಇವಾಗ ನಾವು ದೋಸೆ ಹಂಚನ್ನು ಕಾಯ್ಲಕ್ಕ ಆಲ್ರೆಡಿ ಇಟ್ಕೊಂಡಿದ್ನಿ, ಕಾದೈತಿ. ಇದಕ್ಕನ ಸ್ವಲ್ಪ ನೀರು ಹಾಕೊಂಡ ನೀರೆಲ್ಲ ಇದನ್ನು ನೀಟಾಗಿ ಒರೆಸ್ಕೊಂಬಿಟ್ಟ ನಾವೇನು ಈ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ದೋಸೆ ಹಿಟ್ಟನ್ನು, ಅದನ್ನು ಇದಕ್ಕೆ ಹಾಕೋಬೇಕು. ನೀವು ಜಾಸ್ತಿ ತೆಳುವಾದ್ರೂ ಮಾಡ್ಕೋಬಹುದು ಅಥವಾ ದಿಪ್ಪಾದರೂ ಮಾಡ್ಕೋಬಹುದು, ನಿಮ್ಮ ಇಷ್ಟ. ನಾನು ಸ್ವಲ್ಪ ಅತಿಸಿ ತಿಳುನೂ ಅಲ್ಲ, ಅತಿಸಿ ದಿಪ್ಪು ಅಲ್ಲ, ಆ ರೀತಿ ಹಾಕ್ಕೊಂಡೇನಿ ದೋಸೆನ. ಇದಕ್ಕೆ ಸುತ್ತ ಎಲ್ಲ ಈ ರೀತಿ ಸ್ವಲ್ಪ ಆಯಿಲನ್ನು ಹಾಕೊಂಡ್ಬಿಡ್ಬೇಕು. ನಿಮ್ಗೆ ಆಯಿಲ್ ಬದಲಿ ತುಪ್ಪನೂ ಆ್ಯಡ್ ಮಾಡ್ಕೋಬಹುದು. ಇದನ್ನು ಹಾಕೊಂಡ್ಬಿಟ್ಟ ಮ್ಯಾಲ ಮುಚ್ಚಿಟ್ಟ ಒಂದು 2 ಮಿನಿಟ್ವರೆಗೂ ಇದನ್ನು ಫ್ರೈ ಆಗಕ್ಕೆ ಬಿಟ್ಟಿದ್ನಿ. ಕರೆಕ್ಟಾಗಿ ಬೆಂದೈತಿ. ಇವಾಗ ಇಷ್ಟ ಐತಿ. ಇದನ್ನು ಈ ರೀತಿ ಸೈಡ್ದಿಂದ ಎಲ್ಲ ನೀಟಾಗಿ ತಕೊಂಡ್ಬಿಡ್ಬೇಕು. ಇದೇನು ತವಿಗೆ ಅಂಟ್ಕೊಳ್ಳಂಗಿಲ್ರಿ, ಸಿಂಪಲ್ಲಾಗಿ ಈಸಿಯಾಗಿ ಬರ್ತೈತಿ. ಒಂದು ಸ್ವಲ್ಪ ಹೊತ್ತು ಫ್ರೈ ಆಗಕ್ಕೆ ಬಿಡಬೇಕಷ್ಟೆ. ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಎರಡು ಸೈಡ ಬೇಯಿಸ್ಕೊಂಡೇನಿ. ಇಷ್ಟಾದ್ರೆ ದೋಸೆ ರೆಡಿ. ಉಳಿದೆಲ್ಲ ದೋಸೆನೂ ಹಿಟ್ಟನ್ನು ಇದೇ ರೀತಿ ದೋಸೆ ರೆಡಿ ಮಾಡ್ಕೋಬೇಕು. ನೋಡ್ರಿ, ಇವಾಗ ಚಟ್ನಿನ ಮಾಡೋದು ತೋರ್ಸತ್ತೀನಿ ನೋಡ್ರಿ. ಇದಕ್ಕೆ ಕೊಬ್ಬರಿ ಚಟ್ನಿ ಇನ್ಸ್ಟಂಟಾಗಿ, ಯಾವುದೇ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ. ಒಂದು ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ, ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ, ಒಂದು 4 ಗೆಡ್ಡೆ ಅಂದ್ರೆ 4 ಎಸಳಾಗೋಷ್ಟ ಬೆಳ್ಳುಳ್ಳಿ, 1 ಟೀ ಸ್ಪೂನ್ ಆಗಷ್ಟ ಜೀರಿಗೆ, ಇದೆಲ್ಲನೂ ತೊಗೊಂಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕೋಬೇಕು. ನಿಮ್ಗೆ ಶುಂಠಿ ಇಷ್ಟ ಆದರೆ ಶುಂಠಿನೂ ಆ್ಯಡ್ ಮಾಡ್ಕೋಬಹುದು. ನನಗೆ ಅಟ್ಟಾಗಿ ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡೀನಿ ರೀ. ಇದನ್ನೆಲ್ಲ ಇದಕ್ಕೆ ಹಾಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗನ ಆ್ಯಡ್ ಮಾಡ್ಕೋಬೇಕು. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಇದ್ರೆ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ ಹೋಟೆಲ್ ಸ್ಟೈಲನ್ನು. ಇದನ್ನು ನುಣ್ಣಂಗಿ ಪೇಸ್ಟ್ ಮಾಡ್ಕೊಂಬಿಡ್ಬೇಕ್ರಿ. ನೋಡ್ತಿರ್ಬೋದು ರೀ, ಇವಾಗ ಇಷ್ಟು ಪೇಸ್ಟ್ ಆಗೈತಲ್ಲ, ಇಷ್ಟಾದರೆ ಸಾಕು. ಇವಾಗ ಒಂದು ಬೌಲೊಳಗೆ ಒಂದು ಕಡಾಗಿಗೆ ಸಾರಿ ಒಂದು ಕಡಾಂಗಿ ತೊಗೊಂಡ ಕಾಯ್ಲಕ್ಕ ಇಟ್ಕೊಂಡಿದ್ನಿ. ಅದಕ್ಕೆ ಆದ್ಮೇಲನ ಅದಕ್ಕನ ನೋಡ್ರಿ ಒಂದು ಸ್ಪೂನ್ ಆಗಷ್ಟು ಆಯಿಲನ್ನು ಹಾಕೊಂಬಿಟ್ಟು ಇದಕ್ಕೆ ಒಂದು 4ರಿಂದ 5 ಎಲೆ ಆಗಷ್ಟ ಕೊತ್ತಂಬರಿನ ಹಾಕ್ಕೊಂಡೇನಿ, ಒಂದು ಚಿಟಿಕೆ ಆಗಷ್ಟ ಜೀರಿಗೆ ಸಾಸ್ವಿನ ಹಾಕೋಬೇಕು. ಇದೆಲ್ಲ ಹಾಕೊಂಬಿಟ್ಟ ಇದನ್ನು ಸ್ವಲ್ಪ ಫ್ರೈ ಆಗ್ತಿದ್ದಂಗನ ಇದಕ್ಕನ ಇವಾಗ ನಾನು ಒಂದು ಮೆಣ್ಸಿನ್ಕಾಯಿ ಅಂದ್ರೆ ಒಂದು red chilli powder, red chilli ಮೆಣಸಿನ್ಕಾಯಿನ ಸಾರಿ, ಅದನ್ನು ಈ ರೀತಿ ಮುರಿದು ಹಾಕೊಂಡೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ, ಹಾಕಿರೋ ಒಂದು ಒಳ್ಳೆ ಟೇಸ್ಟ್ ಬರ್ತೈತಿ ಅಂತ ಹೇಳಿ ಇದನ್ನು ಗ್ಯಾಸ್ ಆರಿಸ್ಬಿಡ್ಬೇಕ್ರಿ. ನೋಡಿರಿ, ಗ್ಯಾಸ್ ಆರಿಸಿದ್ಮೇಲೆ ಇದು ತಣ್ಣಗಾದ್ಮೇಲೆ ಇದಕ್ಕನ ನಾವೇನು ಏನಕ ರುಬ್ಬಿ ಇಟ್ಕೊಂಡಿರ್ತೀವಲ್ಲ ಚಟ್ನಿನ, ಆ ಕೊಬ್ಬರಿ ಚಟ್ನಿನ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇವಾಗ ನೋಡ್ರಿ, ನೀರನ್ನು ನೋಡಿ ಹಾಕೋಬೇಕು. ಯಾಕಂದ್ರೆ ಮೆಣ್ಸಿನ್ಕಾಯಿ ನಾವು ಯಾವ ರೀತಿ ಹಾಕಿರ್ತೀವಿ ಮತ್ತು ಉಪ್ಪು ಪ್ರತಿಯೊಂದನ್ನು ನೋಡ್ರಿ, ನೋಡಿ ಕರೆಕ್ಟಾಗಿ ಹಾಕೊಂಡ್ಬಿಟ್ರೆ ಮುಗೀತು. ಇಷ್ಟ ಐತಿ ಸಿಂಪಲ್ ಆಗಿರೋ ಚಟ್ನಿ, ಸಿಂಪಲ್ ಆಗಿರೋ ಚುರುಮುರಿ ದೋಸೆ. ನೀವು ಒಮ್ಮೆ ಈ ದೋಸೆನ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಇರ್ತೈತಿ. ಹಿಟ್ಟ ನೆನೆಸೋದು, ಅಕ್ಕಿ ನೆನೆಸೋದು, ರುಬ್ಬೋದು, ಉದ್ದಿನ ಬೇಳೆ ಇಲ್ಲ, ಕಡ್ಲಿ ಬೇಳೆ ಇಲ್ಲ, ಯಾವ ಬೇಳೆ ಜಂಜಾಟ ಇಲ್ಲ. ಇನ್ಸ್ಟಂಟಾಗಿ ದೋಸೆನ ಮಾಡ್ಕೊಂಡು ತಿನ್ನಿರಿ. ಇದೇ ರೀತಿ ಹೊಸ ಹೊಸ ಇನ್ಸ್ಟಂಟ್ ಆಗಿರೋ ರೆಸಿಪಿಗಳನ್ನು ನಿಮ್ಗೆ ಶೇರ್ ಮಾಡ್ತೀನಿ. Thank you for watching.